ಇಷ್ಟ ಆಗಿ ಕಂಪ್ಯೂಟರ್ನೇ ಕಲಿಬೇಕು ಅಂತ ಅಂದ್ಬಿಟ್ಟು ನಾನು NIT ಸೇರಿದ್ದು. ಕಲೀಲಿಕ್ಕೆ ಹೋದನು ಕಲಿಸ್ಲಿಕ್ಕೆ ಶುರು ಮಾಡಿದೆ. ಜೊತೆಗೆ 2003-4ರಷ್ಟೊಳಗೆ ಯಾವುದೋ ಒಂದು ಕಂಪ್ನಿನಲ್ಲಿ ನಾನು ನಿಶಾಚರಿ ಥರ ನೈಟ್ ಶಿಫ್ಟಲ್ಲಿ ಕೆಲಸ ಮಾಡ್ತಿದ್ದೆ. ಬೆಳಿಗ್ಗೆ ಹೊತ್ತು NITನಲ್ಲಿ ಹೇಳ್ಕೊಡೋದು, ಸಂಜೆ ಬಂದ್ಬಿಟ್ಟು ನೈಟಲ್ಲಿ ಕೆಲಸ ಮಾಡೋದು ಆ ಒಂದು ಕಂಪ್ನಿನಲ್ಲಿ. ಆ ಟೈಮ್ನಲ್ಲಿ ತುಂಬ ಹತ್ರ ಆಗಿದ್ದ ವಿಷಯ ಅಂತಂದರೆ ಮುಕ್ತ ತಂತ್ರಾಂಶ. ನಿಮಗೆಲ್ಲ ಓಪನ್ ಸೋರ್ಸ್ ಅಥವಾ free and open source software ಅಂತ ಏನಿದೆ ಅದು ಗೊತ್ತಿರ್ಬೋದು ಅಥವಾ ಕೇಳಿರ್ತೀರ ಸ್ವಲ್ಪ ಸ್ವಲ್ಪ. ಅವಾಗವಾಗ ನಾವು ಒಂದು ಪತ್ರಿಕೆಗಳಲ್ಲಿ ಬರೀತಾ ಇರ್ತೀವಿ. ನಾನು ಇಸ್ಮಾಯಿಲ್ ತುಂಬ ಅದ್ರ ಬಗ್ಗೆ ಮಾತಾಡ್ಕೊಳ್ತಾ ಇರ್ತೀವಿ. ಅದನ್ನು ತುಂಬ ಹತ್ರ ಆಗಿದ್ದು ಓಪನ್ ಸೋರ್ಸ್, ಯಾಕಂದರೆ ಅದರ ಫಿಲಾಸಫಿ ತಿಳ್ಕೊಂಡಾಗ. ಮೊದಲು ನನಗೆ NIT ಸೇರಿದೆ ಏನಕ್ಕೆ ಅಂತಂದರೆ ಅವ್ರೊಂದು ಕಂಪ್ಯೂಟರ್ ಕೊಡ್ತಾರೆ, ನಂದೇ ಆದಂಥ ಒಂದು ಕಂಪ್ಯೂಟರ್ ಕೊಡ್ತಾರೆ ಕೋರ್ಸ್ ಜೊತೆಗೆ ಅಂತ. ಆ ಒಂದು ವಿಷಯದಿಂದ ಸೇರಿಕೊಂಡೆ. ಆಗ ತಗೊಂಡಿದ ತಕ್ಷಣ ನನಗೆ first of all Windows use ಮಾಡೋದು ಹೇಗೆ ಅಂತಲೇ ಗೊತ್ತಿರಲಿಲ್ಲ. ನಾನು ಕಾಲೇಜ್ನಲ್ಲಿ PUನಲ್ಲಿ ಸೇರ್ಕೊಂಡಾಗ ವರ್ಡ್ ಸ್ಟಾರು, ಪ್ಯಾಸ್ಕಲ್ಲು ಯಾವ್ಯಾವುದೋ ಲ್ಯಾಂಗ್ವೇಜಸ್ ಹೇಳ್ಕೊಟ್ರು. ಅದನ್ನು ಯೂಸ್ ಮಾಡುವಂಥ ಸ್ಥಿತಿಲಂತೂ ಇರಲಿಲ್ಲ. ಯಾಕಂತಂದರೆ ಅದ್ರಲ್ಲಿ ನಾವು ಅಷ್ಟೊಂದು ಮಾಡಲಿಕ್ಕೆ ಏನೂ ಸಾಧ್ಯನೂ ಆಗ್ತಾ ಇರಲಿಲ್ಲ. ಸೊ ಕಂಪ್ಯೂಟರ್ ಬಂತು, ವಿಂಡೋಸ್ 98, ಕನ್ನಡ ಬರುತ್ತಾ? ಮೊದಲಾಗಿ ಸಾಮಾನ್ಯವಾಗಿ ನಾವು ಏನೇ ಹೊಸ ತಗೊಂಡ್ರು ಕನ್ನಡ ಅದರಲ್ಲಿ ಏನಾದ್ರು ಬರುತ್ತಾ, ಕನ್ನಡಕ್ಕೆ ಏನಾದರೂ ಮಾಡ್ಬೋದಾ ಅಂತ ಯೋಚನೆ ಮಾಡ್ತಾ ಹೋಗ್ತೀವಿ. ಸೊ ನೋಡಿದ್ರೆ ಕನ್ನಡಕ್ಕೆ ಸಾಫ್ಟ್ವೇರ್ಗಳು ಇದೆಯೋ ಇಲ್ಲೋ ಗೊತ್ತಿಲ್ಲ. ಅದಕ್ಕಿಂತ ಮುಂಚೆ ಇಂಟರ್ನೆಟ್ ತಗೋಬೇಕು. ಇಂಟರ್ನೆಟ್ ಬರೋದು ಅಂತಂದ್ರೆ ಒಂದು ದೊಡ್ಡ ಸಾಹಸ. ನಮ್ಮ BSNL ಅವ್ರಿಗೆ ಒಂದು ಅರ್ಜಿ ಹಾಕಿ ಅವರು ನಮಗೆ ಇಂಟರ್ನೆಟ್ ಕೊಟ್ಟು ನಮ್ಮ ಮನೆಗೆ ಟೆಲಿಫೋನ್ ಬಂದು ಆ ಟೆಲಿಫೋನ್ನಲ್ಲಿ ಇಂಟರ್ನೆಟ್ನ ಎನೇಬಲ್ ಮಾಡಿಕೊಂಡು ನಾವು ಇಂಟರ್ನೆಟ್ ಓಪನ್ ಮಾಡೋದು ಒಂದು ದೊಡ್ಡ ವಿಷಯ ಆಗಿತ್ತು. ನಾವು 6-7 ತಿಂಗಳು ವೆಯ್ಟ್ ಮಾಡಿ ಇಂಟರ್ನೆಟ್ ಬಂದಮೇಲೆ ಸಾಫ್ಟ್ವೇರ್ಗಳ ಹುಡುಕಾಟ, ವಿಂಡೋಸ್ 98ಗೆ ಆಗೋದು ಯಾವುದಾದ್ರೂ ಇರುತ್ತಾ ಅಂತ. ಅಷ್ಟರೊಳಗಾಗಿ ಸ್ವಲ್ಪ ಸ್ವಲ್ಪ ಬೇರೆ ಬೇರೆ ಟೆಕ್ನಾಲಜಿಗಳನ್ನ ತಿಳ್ಕೊಳ್ಳಿಕ್ಕೆ ಶುರು ಮಾಡಿದೆ. ಆದರೆ ನನ್ನ NIT ಎರಡನೇ ಸೆಮಿಸ್ಟರ್ಗೆ ಹೋದ್ರು, ಅಲ್ಲಿ ರೆಡ್ ಹ್ಯಾಟ್ ಅಂತ ಲಿನಕ್ಸ್ ಬಗ್ಗೆ ಒಂದು ಬುಕ್, ಇನ್ನೂ ಕ್ಲಾಸಸ್ಸು ಶುರು ಆಗಿರಲಿಲ್ಲ. ನಾನು ಬುಕ್ಸ್ನ ಮಾತ್ರ ಇಸ್ಕೊಂಡು ಬಂದು ಓದಲಿಕ್ಕೆ ಶುರು ಮಾಡಿದೆ. ಜನರು ಜನರಿಗಾಗಿ ಜನರಿಗೋಸ್ಕರ ತಾವಾಗೇನೆ ತಮಗ್ ಬೇಕಾಗಿರೋ ಸಾಫ್ಟ್ವೇರ್ಗಳನ್ನ ಮಾಡಿಕೊಂಡು ಅದನ್ನ ಬೇರೆಯವ್ರಿಗೆ ಹಂಚ್ಕೊಳ್ತಾ ಹೋಗ್ತಾರೆ ಅಂತ ಗೊತ್ತಾಯ್ತು. ಕಮ್ಯುನಿಟಿ ಬೇಸ್ಡ್ ಏನೋ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. ನಮಗೆ ಯಾವುದೋ ಒಂದು ಸಾಫ್ಟ್ವೇರ್ ಬೇಕಾಗಿತ್ತು, ಅದಿಲ್ಲ. ಕನ್ನಡಕ್ಕೆ ಯಾವುದೋ ಒಂದು ಸಾಫ್ಟ್ವೇರ್ ಬೇಕು ಅಂತಂದ್ರೆ ನಾವೀಗ ಸರ್ಕಾರನೋ ಅಥವಾ ಇನ್ಯಾವುದೋ ಒಂದು ಸಂಸ್ಥೆನೋ ಬೆಂಬಲಕ್ಕೆ ತಗೊಂಡು ನಾವು ಆ ಸಾಫ್ಟ್ವೇರ್ಗಳನ್ನ ಪಡ್ಕೊಳ್ಬೇಕು. ಆ ಥರ ಯೋಚನೆ ಮಾಡ್ತೀವಿ ನಾವು ಸಾಫ್ಟ್ವೇರ್ ಬೇಕು ಅಂತಂದ್ರೆ. ಆದ್ರೆ ನಾವೇ ಸಾಫ್ಟ್ವೇರ್ನ ರೆಡಿ ಮಾಡ್ಬೋದು, ಅಥವಾ ಈ ಒಂದು ಕಂಪ್ಯೂಟರ್ನ ರನ್ ಮಾಡಲಿಕ್ಕೆ ಬೇಕಾಗಿರೋ ಒಂದಿಷ್ಟು ತಂತ್ರಾಂಶ ಏನಿದೆ ಅದನ್ನ ನಾವೇ ಡೆವಲಪ್ ಮಾಡ್ಕೋಬೋದು. ಇದು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಿತ್ತು. ರಿಚರ್ಡ್ ಸ್ಟಾಲ್ಮನ್ ಅಂತವರೆಲ್ಲ ಇದ್ರ ಮೇಲೆ 1983ರಿಂದಲೇ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಅಂತ ಗೊತ್ತಾಯ್ತು.
ನನಗೆ ಆ ಒಂದು ಫ್ರೀ ಸಾಫ್ಟ್ವೇರ್ ಫಿಲಾಸಫಿ ಇಷ್ಟ ಆಯಿತು. ಜೊತೆಗೆ ನನಗೆ ಸಿಕ್ಕ ಕೆಲಸದಲ್ಲಿ ಕೂಡ ನಾನು ಹೋಗಿದ್ದು ವಿಂಡೋಸ್ ಅಡ್ಮಿನಿಸ್ಟ್ರೇಟರ್ ಅಂತ ಅಂದ್ಬಿಟ್ಟು, ಆಮೇಲೆ ನನಗೆ ಆ ಕೆಲಸ ತುಂಬಾ ಬೋರ್ ಅನ್ನಿಸ್ತು. ವಿಂಡೋಸ್ ಮೇಲೆ ಕೆಲಸ ಮಾಡಲಿಕ್ಕೆ ನನಗೆ ಆಗ್ತಾ ಇರಲಿಲ್ಲ. ಸೊ ಲಿನಕ್ಸ್ನಲ್ಲಿ ಕೆಲಸ ಮಾಡ್ತೀನಿ, ಲಿನಕ್ಸ್ನಲ್ಲಿ ಇಂಟ್ರೆಸ್ಟ್ ಬಂತು ಅಂತಂದ್ಬಿಟ್ಟು ನಾನಾಗೆ ನಾನೇ ಕಲಿತಾ ಬಂದೆ ಆ ಒಂದು ಟೆಕ್ನಾಲಜಿನ. ಸೊ ಈ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಕಮ್ಯುನಿಟಿ ಅಂತ ಏನ್ ಹೇಳ್ತೀವಿ ನಾವು, ಕಮ್ಯುನಿಟಿ ಅಂತ ಈಗ ನಾವು ಬ್ಲಾಗರ್ ಕಮ್ಯುನಿಟಿ ಅಂತ ಹೇಳಿ ಇಲ್ಲಿ ಬಂದು ಮಾತಾಡ್ತಾ ಇದೀವಿ. ಇದೇ ರೀತಿ ತಂತ್ರಾಂಶಗಳ ಬಗ್ಗೆ ಕೆಲಸ ಮಾಡ್ಬೇಕಾದ್ರೆ ನಮಗೆ ಅಡ್ಡ ಬರೋ ಒಂದಿಷ್ಟು ತೊಡಕುಗಳು ಏನಿರುತ್ತೆ, ಅದಕ್ಕೆ ಬೇಕಾಗಿರೋ ಏನೋ ಉತ್ತರಗಳನ್ನ ಕಂಡ್ಕೊಳ್ಳಿಕ್ಕೆ ಬಹಳಷ್ಟು ವೆಬ್ಸೈಟ್ಗಳನ್ನ ನಾವು ಗೂಗಲ್ ನಲ್ಲಿ ಸರ್ಚ್ ಮಾಡ್ತಾ ಹೋಗ್ತೀವಿ. ಗೂಗಲ್ ನಮ್ಗೆಲ್ಲ ದೇವ್ರ ತರ. ಸೊ ಗೂಗಲ್ ದೇವ್ರ ಅಲ್ಲ ಅಂತ ಹೇಳ್ತೀನಿ ನನ್ನ ಎಷ್ಟೊಂದು ಸ್ಟೂಡೆಂಟ್ಸ್ಗೆ ನಾನು ಹೇಳ್ತಾ ಬರ್ತೀನಿ, ಗೂಗಲ್ನ ದೇವ್ರು ಅನ್ಕೋಬೇಡಿ, ನಾವು ಗೂಗಲ್ನ ದೇವ್ರು ಮಾಡಿದೀವಿ ಅಷ್ಟೇ ಅಂತ ಅಂದ್ಬಿಟ್ಟು. ಸೊ ಆಗಿನ ಸಂದರ್ಭದಲ್ಲಿ ಗೂಗಲ್ನ ಸರ್ಚ್ ಮಾಡಿದ್ರೆ ಎಷ್ಟೊಂದು ಜನ ಬರ್ದಿರೋ ಬ್ಲಾಗ್ಗಳು ಸಿಗ್ತಾ ಹೋಗ್ತಾ ಇದೆ. ಜಾಸ್ತಿ ನೋಡ್ತಾ ಇದ್ದಿದ್ದು ಇಂಗ್ಲಿಷ್ ಬ್ಲಾಗ್ಸ್, ಅದ್ ಬಿಟ್ರೆ ಅಲ್ಲೊಂದು ಇಲ್ಲೊಂದು ಇದ್ದ ಟೆಕ್ನಾಲಜಿ ವೆಬ್ಸೈಟ್ಗಳು. ಅದು ಬಿಟ್ರೆ ನಮಗೆ ಜಾಸ್ತಿ ಸೊಲ್ಯೂಷನ್ಸ್ ಸಿಗ್ತಾ ಇದ್ದದ್ದು ಎಲ್ಲಪ್ಪ ಅಂತಂದ್ರೆ ಈ ಮೇಲಿಂಗ್ ಲಿಸ್ಟ್ ಅಂತ ಹೇಳ್ತಾರೆ. ಮೇಲಿಂಗ್ ಲಿಸ್ಟ್ ಅಂತಂದ್ರೆ ಈಗ ನಾವು ಗ್ರೂಪ್ ಮೇಲ್ಸ್ ಮಾಡ್ಬಿಟ್ಟು ಎಲ್ಲಾರನ್ನೂ ಒಂದೇ ಒಂದು CC ನಲ್ಲೋ BCC ನಲ್ಲೋ ಹಾಕ್ಬಿಟ್ಟು ಈಗ ಮೇಲ್ ಕಳಿಸ್ತೀವಲ್ಲ ಆ ತರ. ಸೊ ಅಲ್ಲಿ ನಮಗೆ ಜಾಸ್ತಿ ಉತ್ತರಗಳು ಸಿಗ್ತಾ ಇತ್ತು. ಯಾಕಂದ್ರೆ ಟೆಕ್ನಾಲಜಿಗೆ ಸಂಬಂಧಪಟ್ಟವರು ನಾರ್ಮಲ್ ಆಗಿ ಉತ್ತರ ಕೊಡ್ತಾ ಇದ್ದು ಮೇಲ್ನಲ್ಲಿ. ಇದು ಬಿಟ್ರೆ IRC ಅಂತ ಇಂಟರ್ನೆಟ್ ರಿಲೇ ಚಾಟ್. ಈಗ ಸುಲಭವಾಗಿ ನಾವು ಜಿಟಾಕ್ ಯೂಸ್ ಮಾಡ್ತೀವಿ, ಸುಲಭವಾಗಿ ಮೊಬೈಲ್ನಲ್ಲೇನೆ ನಾವು ಯಾರ ಜೊತೆ ಬೇಕಾದ್ರೂ ಚಾಟ್ ಮಾಡ್ಬೋದು, ನಿಂಬಸ್ ಅಂತ ಯೂಸ್ ಮಾಡ್ತೀವಿ, ಬಹಳಷ್ಟಿದೆ. ಆದ್ರೆ ಆಗಿನ ಕಾಲದಲ್ಲಿ ನಾನು ಇನ್ಯಾವುದೋ ದೇಶದಲ್ಲಿ ಕೂತ್ಕೊಂಡಿರೋ ಯಾವುದೋ ಒಂದು ಸಾಫ್ಟ್ವೇರ್ನ ಅಭಿವೃದ್ಧಿ ಮಾಡಿದ ಒಂದು ಗ್ರೂಪ್ ಏನಿದೆ ಅವ್ರ ಜೊತೆ ಇಂಟ್ರಾಕ್ಟ್ ಮಾಡ್ಬೇಕು ಅಂತಂದ್ರೆ ನಮಗೆ ಇಮೇಲ್ ಇಲ್ಲ, ಅವ್ರ ಹೆಸರುಗಳು ನಮ್ಗೆ ಜ್ಞಾಪಕ ಇಟ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಈಗಲೂ ಒದ್ದಾಡ್ತೀನಿ ನಾನು, ಎಲ್ಲಾರ ಹೆಸರು ನಂಗೆ ಬಾಯಿಗೆ ಬರೋದಿಲ್ಲ ತುಂಬಾ ಸುಲಭವಾಗಿ. ಸೊ ಈ ಇಂಟರ್ನೆಟ್ ರಿಲೇ ಚಾಟ್ನಲ್ಲಿ ಒಂದಿಷ್ಟು ನಮಗೆ ಉತ್ತರಗಳು ಸಿಗ್ತಾ ಇತ್ತು. ಈಗಲೂ ಹ್ಯಾಕರ್ಗಳಿಗೆ, ಡೆವಲಪರ್ಗಳಿಗೆ ಅಥವಾ ಸಾಫ್ಟ್ವೇರ್ ಇಂಡಸ್ಟ್ರಿನಲ್ಲಿ ಇರೋರಿಗೆ IRC ಅಂತಂದ್ರೆ ತುಂಬಾ ಇಷ್ಟ. ಯಾಕಂದ್ರೆ ಅದ್ರಲ್ಲಿ ನಮ್ಗೆ ಇಮೇಜ್ಗಳು ಕಾಣಿಸಲ್ಲ, ಬರೀ ಲಿಂಕ್ಗಳು, ರೆಡ್ ಕಲರು, ಗ್ರೀನ್ ಕಲರು, ಇಲ್ಲಾಂದ್ರೆ ಒಂಥರ ಮ್ಯಾಟ್ರಿಕ್ಸ್ ತರ ಇರುತ್ತೆ, ಅದು ನೋಡಿದ್ರೆ ಎದುರ್ಕೊಳ್ಬೇಕು ಎಲ್ಲಾರು. ಸೊ ಇಂಟರ್ನೆಟ್ ರಿಲೇ ಚಾಟ್ನಲ್ಲಿ ನಾನು ಎಲ್ಲಾರ್ದು ಪ್ರತಿಯೊಂದು ಸಾಫ್ಟ್ವೇರ್ಗೂ ಪ್ರತಿಯೊಂದು ಭಾಷೆ ಅಂದ್ರೆ ಕಂಪ್ಯೂಟರ್ನಲ್ಲಿ ಬಳಸೋ ಎಲ್ಲಾ ಭಾಷೆಗೂ ಒಂದು ಚಾನಲ್ ಇದೆ, ಕನ್ನಡಕ್ಕಿಲ್ವಾ ಅಂತಂದ್ಬಿಟ್ಟು ಕನ್ನಡ ಚಾನಲ್ಗೆ ಹೋದೆ. ಆದ್ರೆ ಅದ್ರಲ್ಲಿ ಯಾರು ಇರ್ತಾನೆ ಇರಲಿಲ್ಲ. ಸರ್ ನಾನೊಬ್ನೇ ನೈಟ್ ಪೂರ ಇರ್ತಿದ್ದೆ, ಬೆಳಗ್ಗೆ ಎಷ್ಟೊತ್ತು ತನಕ ಇರ್ತಿದ್ನೋ ಅಷ್ಟೊತ್ತು ತನಕ. ಆಮೇಲೆ ಒಂದು ದಿನ ನನಗೆ ಕಂಡಿದ್ದು ಹರಿಪ್ರಸಾದ್ ನಾಡಿಗ್. ಸೊ ಆಗ ಮಾತಾಡ್ಲಿಕ್ಕೆ ಶುರು ಮಾಡಿದ್ವಿ ನಾವು, ಯಾರು ಏನು ಎತ್ತಂತ, ಮುಖ ಪರಿಚಯ ಇಲ್ಲ ಏನಿಲ್ಲ. ಆದ್ರೆ ಒಂದ್ ವರ್ಷ 2 ವರ್ಷ ನಾವು ಮಾತಾಡಿದ್ದೆಲ್ಲ IRC ನಲ್ಲೇ. ಸೊ ಹಾಗಾಗಿ ನಮ್ಗೆ ಕನ್ನಡದಲ್ಲೂ ಒಂದಿಷ್ಟು ಜನ ಬ್ಲಾಗರ್ಸ್ ಬರೀತಾ ಇದ್ದಾರೆ ಅಂತ ಅವಾಗ ಗೊತ್ತಾಯ್ತು. ಆದ್ರೆ ಆ ಒಂದು ಸಂದರ್ಭದಲ್ಲಿ ನಂಗೆ ಬರಿಬೇಕು, ಏನ್ ಬರಿಬೇಕು ಅಂತ ಗೊತ್ತಿಲ್ಲ, ಬರಿಬೋದು ಅಂತ ಗೊತ್ತಿದ್ರು ಕೂಡ ಇಂಗ್ಲೀಷು, ಈ ಕನ್ನಡ, ಅದ್ರ ಮಧ್ಯದಲ್ಲಿ ಟೆಕ್ನಾಲಜಿ, ಆಮೇಲೆ ನಾವು ಉಪಯೋಗಿಸ್ತಿದ್ದ, ನಾನು ಆಗಲೇ ವಿಂಡೋಸ್ ಬಿಟ್ಬಿಟ್ಟಿದ್ದೆ ಯೂಸ್ ಮಾಡೋದನ್ನ 2000ದಲ್ಲೇ ಬಿಟ್ಟು ಆಗಲೇ 13 ವರ್ಷ ಆಯಿತು, ಅದನ್ನು ಮುಟ್ಟೋದಿಲ್ಲ. ಆದರೆ ಲಿನಕ್ಸ್ನಲ್ಲಿ ಕನ್ನಡ ಬರುತ್ತಾ? ಸೊ ಆ ಥರದ್ದೆಲ್ಲ ಒಂದಿಷ್ಟು ಪ್ರಶ್ನೆಗಳು, ತಾಂತ್ರಿಕ ಪ್ರಶ್ನೆಗಳು ಆವಾಗಲೂ ಇತ್ತು, ಈಗಲೂ ಕೆಲವೊಂದಿದೆ, ಮತ್ತು ಈಗ ಬಹಳಷ್ಟು ಸುಧಾರಿಸಿದೆ ಅಷ್ಟೇ. ಸೊ ಆ ಟೈಮ್ನಲ್ಲಿ ಈ ಲಿನಕ್ಸ್ ಬಗ್ಗೆ, ಮುಕ್ತ ತಂತ್ರಾಂಶದ ಬಗ್ಗೆ, ಅಥವಾ ಈ ಸ್ವತಂತ್ರ ತಂತ್ರಾಂಶ ಏನು ಹೇಳ್ತೀವಿ, free and open source software, ಅದ್ರ ಮೇಲೆ ಕೆಲಸ ಮಾಡ್ತಿರುವಂತ ಒಂದಿಷ್ಟು ಕನ್ನಡಿಗರು ನಮ್ಮ ಸುತ್ತಮುತ್ತ ಇದ್ದಾರೆ. ಅವ್ರಿಗೂ ಕನ್ನಡದಲ್ಲೇ ಈ ಎಲ್ಲ ಒಂದಿಷ್ಟು ಭಾಷೆಗಳೇನೇನು ನಾವು ಮಾತಾಡ್ಕೊಳ್ತೀವಿ ಕಂಪ್ಯೂಟರ್ ಸುತ್ತಮುತ್ತ, ಅದ್ರ ಬಗ್ಗೆ ಮಾತಾಡ್ಕೊಳ್ಬೇಕು ಅಂತ ಅನಿಸ್ತಾ ಇದೆ ಅಂತ ಗೊತ್ತಾಯ್ತು. ಆ ನಂತರ ನಾವೆಲ್ಲ ನಾನು ಸಂಪದದಲ್ಲಿ ಲಿನಕ್ಸ್ ಬಗ್ಗೆ ಬರೀಲಿಕ್ಕೆ ಶುರು ಮಾಡಿದೆ. ನನಗೆ ಫಸ್ಟ್ ಕ್ವಶನ್ ಏನಪ್ಪಾ ಅಂತಂದ್ರೆ, ನಾವೆಲ್ಲ ಒಂದ್ಸಲ ಮೀಟ್ ಮಾಡಿದ್ವಿ ನಾನು ಬರೆಯಕ್ಕೆ ಶುರು ಮಾಡೋದಕ್ಕಿಂತ ಮುಂಚೆ. ಮಾತಾಡ್ಕೊಂಡಿದ್ದೇನು ಅಂತಂದ್ರೆ, ಬರಹ ಇದೆ, ಬರಹದಲ್ಲಿ ಈ ತೊಂದರೆ ಇದೆ, ಆ ತೊಂದರೆ ಇದೆ, ರೆಂಡರಿಂಗ್ ಇಶ್ಯೂಸ್ ಇದೆ, ನನಗೆ ಫಾಂಟ್ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ, ಲಿನಕ್ಸ್ ನಲ್ಲಿ ಅದು ಬರ್ತಾ ಇಲ್ಲ, ಲಿನಕ್ಸ್ ನಲ್ಲಿ ಫಾಂಟ್ ಇನ್ಸ್ಟಾಲ್ ಮಾಡ್ಕೊಳ್ಳೋದು ಹೇಗೆ, ಈಗ ಒಂದಿಷ್ಟು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ ಅಲ್ಲಿ. ಅಂತರ್ಜಾಲ ಗೊತ್ತಿಲ್ಲದೆ ಇರೋರಿಗೆ ಈ ಬ್ಲಾಗರ್ಸ್ ಅಂದ್ರೆ ಯಾರು, ಮತ್ತೆ ನಾನು ಬ್ಲಾಗ್ ನೋಡೋದು ಹೇಗೆ, ಬರೆಯೋದು ಹೇಗೆ, ಈ ಪ್ರಶ್ನೆಗಳು ನಮಗೆ 10 ವರ್ಷ, 12 ವರ್ಷ, 13 ವರ್ಷ ಹಿಂದೆನೂ ಇತ್ತು. ಸೊ ನಮ್ಗೆ ಏನಪ್ಪಾ ಅಂತಂದ್ರೆ, ನಾನೇನೋ ಬರೀಬೇಕು, ನಾನು ಯಾರನ್ನೋ ರೀಚ್ ಆಗ್ಬೇಕು, ನನ್ನ ಸುತ್ತಮುತ್ತ ಎಷ್ಟೊಂದ್ ಜನ ನನ್ನ ತರಾನೇ ಪ್ರಶ್ನೆಗಳನ್ನ ಇಟ್ಕೊಂಡಿರೋ ಎಷ್ಟೊಂದ್ ಜನ ಇದ್ದಾರೆ, ಅವ್ರನ್ನ ನಾವು ತಲುಪ್ಬೇಕು, ಹೇಗ್ ತಲುಪೋದು, ಈ ಎಲ್ಲಾ ಕ್ವಶನ್ಗಳು ನಮಗೂ ಇದ್ವು. ಆಗ ನಾವು ಅನ್ಕೊಂಡಿದ್ದು, ನಾವುಗಳು ಯಾಕೆ ಈ ಟೆಕ್ನಾಲಜಿ ಬಗ್ಗೆ ಕನ್ನಡದಲ್ಲಿ ಬರೀಬಾರ್ದು ಅಂತ. ಸೊ ಅವಾಗ ಶುರು ಮಾಡ್ಕೊಂಡಿದ್ದು. ಈಗ ಬಹಳಷ್ಟು ನಾವು ಕನ್ನಡದಲ್ಲಿ ಆ ಬಗ್ಗೆ ಇನ್ಫಾರ್ಮೇಶನ್ಗಳನ್ನ ಕೊಟ್ಟಿದೀವಿ ಅಂತ ಅನ್ಕೊಳ್ತೀನಿ. ನಾನಿರ್ಬೋದು, ಅರವಿಂದ, ರವಿ KH ಅಂತ ಅಂದ್ಬಿಟ್ಟು ನಮ್ಗೆಲ್ಲ ಲಿನಕ್ಸ್ ಬಗ್ಗೆ ಈಗಲೂ ಕೂಡ ಅವರು, ನಾವು ಅಷ್ಟು ಸ್ಟ್ರಾಂಗ್ ಆಗಿ ಲಿನಕ್ಸ್ ಸುತ್ತಮುತ್ತ ಕನ್ನಡಿಗರು ಕೆಲಸ ಮಾಡಿದಾರೆ ಅಂತಾನೆ ನಮ್ಗೆ ಗೊತ್ತಿರಲಿಲ್ಲ. ಸೊ ಅವಾಗ ನಾವೆಲ್ಲ ಸೇರ್ಕೊಂಡಾಗ ನಮ್ಗೆ ಒಂದು ಹೊಸ ಲೋಕನೇ ತೆರ್ಕೊಳ್ತು ಅಂತ. ನಿಶಾಚರಿ ಆಗಿದ್ರು ಕೂಡ ನಮ್ಗೆ ಏನೋ ಬೇರೆ ಏನೋ ಕಂಡ್ಕೊಂಡೆ ಅಂತ ಆಗ ಅನ್ನಿಸ್ತು. ಸೊ ಆ ನಂತರ ಈ ಬ್ಲಾಗ್ ಬರೀಬೇಕಾದ್ರೆ ಎಷ್ಟೊಂದು ಪ್ರಶ್ನೆ ಎದುರಾಗುತ್ತೆ. ನಾನು ಒಂದು ಇಮೇಜ್ನ ಎಲ್ಲಿಂದಲೋ ತಗೊಂಡು ಹಾಕೊಳ್ತೀನಿ, ಮಾಡ್ತೀನಿ, ಅಥವಾ ಈಗ ವಿಕಿಪೀಡಿಯಾ ಅಂತ ಹೇಳ್ತೀವಿ ನಾವು. ವಿಕಿಪೀಡಿಯಾ ಬಗ್ಗೆ ಬಹಳಷ್ಟು ಮಾತಾಡ್ಬೇಕಾದ್ರೆ ವಿಕಿಪೀಡಿಯಾದಲ್ಲಿ ಏನೇ ಇನ್ಫಾರ್ಮೇಶನ್ ನೀವು ಹಾಕಿ ಇಮಿಡಿಯೇಟ್ ಆಗಿ ರಿವರ್ಟ್ ಆಗುತ್ತೆ ಅಥವಾ ಚೇಂಜ್ ಆಗುತ್ತೆ, ಏನೋ ಆಗುತ್ತೆ ಅಂತ ಒಂದಿಷ್ಟು ಏನೋ ಕೆಲವರಿಗೆ ತಕ್ಷಣ ಅದನ್ನ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಏನಿದು ವಿಕಿಪೀಡಿಯಾ, ಯಾರು ಬರೀತಾರೆ, ಈ ವಿಕಿಪೀಡಿಯಾ ಅಂದ್ರೆ ಎನ್ಸೈಕ್ಲೋಪೀಡಿಯಾ ಅಂತ ಹೇಳ್ತಾರೆ, ಏನದು? ನೀವು ಬ್ಲಾಗ್ ಅಲ್ಲಿ ಆದ್ರೆ ನಾನು ಏನಾದ್ರೂ ಬರೀಬೋದು, ಮೇಲ್ನಲ್ಲಿ ಬರೆದು ನನ್ನ 10 ಫ್ರೆಂಡ್ಸ್ ಜೊತೆಗೆ ನಾನು ಒಂದು ಸಂದೇಶ ಹಂಚ್ಕೋಬಹುದು. ಆದ್ರೆ ಅದನ್ನ ಇನ್ಯಾವುದೋ ಒಂದು ವೆಬ್ಸೈಟ್ ನಲ್ಲಿ ಹಾಕಿದಾಗ ನನ್ನ ಅದು ಅಲ್ಲೇ ಇರುತ್ತಾ? ಆ ಒಂದು ಇನ್ಫಾರ್ಮೇಶನ್ ನನಗೆ ಬೇಕಾದಾಗ ನಾನು ವಾಪಸ್ ತಗೋಬೋದಾ, ಅದ್ರದ್ದು ಹಕ್ಕುಬಾಧ್ಯತೆಗಳು ಏನು, ನನ್ನ ಕಾಪಿರೈಟ್ನಲ್ಲೇ ಇರುತ್ತಾ, ಬೇರೆ ಕಾಪಿರೈಟ್ನಲ್ಲೇ ಇರುತ್ತಾ? ಸೊ ಈ ತರ ಹತ್ತಾರು ಕ್ವಶನ್ಗಳು ನಮ್ಮ ಮುಂದೆ ಬರ್ತಾ ಹೋಗುತ್ತೆ. ಸೊ ಈ ಎಲ್ಲಾ ಪ್ರಶ್ನೆಗಳಿಗೆ ನಾವು ಉತ್ತರಗಳನ್ನ ಕೊಡ್ತಾ ಹೋಗ್ಬೇಕು. ಅದಕ್ಕಿಂತ ಮುಂಚೆ ಕಂಪ್ಯೂಟರ್ ತಗೊಳ್ಳೋದು ಹೇಗೆ, ಕಂಪ್ಯೂಟರ್ನ ತಗೊಳ್ಬೇಕಾದ್ರೆ ನಾನು ಏನೆಲ್ಲ ಯೋಚನೆ ಮಾಡಬೇಕು. ಈಗ ಗ್ಯಾಜೆಟ್ ಲೋಕ ಬರಿತಾ ಇರ್ತಾರೆ ನಮ್ಮ ಪವನಜ ಅವರು, ನಮ್ಗೆ ಎಷ್ಟೊಂದು ವಿಷಯಗಳ ಬಗ್ಗೆ ಈಸಿಯಾಗಿ ಗೊತ್ತಾಗ್ತಾ ಬರುತ್ತೆ. ಆದ್ರೆ ಆ ಟೈಮ್ನಲ್ಲಿ ನಮ್ಗೆ ಫಸ್ಟ್ ಕಂಪ್ಯೂಟರ್ ತಗೊಂಡಿದ್ದೀವಿ, ಅದ್ರಲ್ಲಿ ನಮ್ಮ ಭಾಷೆ ಬರಬೇಕು. ಆ ಭಾಷೆ ಬರೋದ್ರ ಜೊತೆಗೆ ಆ ಭಾಷೆನ ಬಳಸೋ ಹಾಗಾಗ್ಬೇಕು. ಬಳಸೋದ್ರ ಜೊತೆಗೆ ಬೇರೆಯವರು ಈ ಕಂಪ್ಯೂಟರ್ನ ಯೂಸ್ ಮಾಡ್ಕೊಂಡು ಕನ್ನಡಕ್ಕೆ ಸಂಬಂಧಪಟ್ಟ ಟೆಕ್ನಾಲಜಿಕಲ್ ಡೆವಲಪ್ಮೆಂಟ್ ಅಂತ ಏನ್ ಹೇಳ್ತೀವಿ, ಅಭಿವೃದ್ಧಿಗೆ ಸಂಬಂಧಪಟ್ಟ ಒಂದಿಷ್ಟು ಕೆಲಸ ಕಾರ್ಯಗಳನ್ನ ಮಾಡಬೇಕು. ಅದಕ್ಕೆ ಮಾಡೆಲ್ ಯಾವುದು? ಸೊ ಫ್ರೀ ಮತ್ತೆ ಓಪನ್ ಸೋರ್ಸ್ ಸಾಫ್ಟ್ವೇರ್ ಇಟ್ಕೊಂಡು ನಾವೆಲ್ಲ ಏನೆಲ್ಲ ಮಾಡ್ಬೋದು ಅಂತ ಅಂದ್ಬಿಟ್ಟು ಆ ಟೈಮ್ನಲ್ಲಿ ಇನ್ನೊಂದು ಘಟನೆ ನಡೀತು. ನನ್ಗೆ ಜಾಸ್ತಿ ನಮ್ಗೆ ಟೆಂಪ್ಟ್ ಆಗ್ಲಿಕ್ಕೆ ಏನ್ ಕಾರಣ ಅಂತಂದ್ರೆ, ಮೈಕ್ರೋಸಾಫ್ಟ್ನವರು ಗೌರ್ಮೆಂಟ್ ಜೊತೆ ಒಂದು MOU ಮಾಡ್ಕೊಂಡ್ರು. ನಾನು ಮತ್ತೆ ಇಸ್ಮಾಯಿಲ್ಜಿ, ಹರಿಪ್ರಸಾದ್ ಎಲ್ಲ ಸೇರ್ಕೊಂಡು ಒಂದು ಇದು ಮಾಡೋದು, ಪ್ರೊಟೆಸ್ಟ್ ಮಾಡೋದು, ಸೇವ್ ಕನ್ನಡ ಅಂತ ಅಂದ್ಬಿಟ್ಟು ಇಂಟರ್ನೆಟ್ನಲ್ಲಿ. ಅದನ್ನು ನಾವು ಇಸ್ಮಾಯಿಲ್ಜಿನೂ ಆಗ ನೋಡಿರ್ಲಿಲ್ಲ ಆಕ್ಚುಲಾಗಿ, ಮೇಲ್ನಲ್ಲಿ ಮತ್ತೆ ಫೋನ್ನಲ್ಲಿ ಮಾತ್ರ ಪರಿಚಯ ಇದ್ದಿದ್ದು. ಆಗ ನಾವೇನ್ ಹೇಳಿದ್ವಿ, ನೀವು ಯಾವುದೋ ಒಂದು ಪಾಶ್ಚಾತ್ಯ ಕಂಪನಿಗೆ ಇಷ್ಟೊಂದೆಲ್ಲ ಕೋಟಿ ರೂಪಾಯಿಗಳನ್ನ ಕೊಟ್ಟು ನಮ್ಮ ಎಲ್ಲ ಕಂಪ್ಯೂಟರ್ಗಳಲ್ಲೂ ಮೈಕ್ರೋಸಾಫ್ಟ್ನ ಇನ್ಸ್ಟಾಲ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಾ, ಸರಿನಾ? ಯಾವುದೋ ಒಂದು ದೇಶದ ಒಂದು ಟೆಕ್ನಾಲಜಿ, ಇವತ್ತು UID ನಲ್ಲಿ ಕೂಡ ನಮ್ಗೆ ಇರೋದು ಅದೇ ಪ್ರಶ್ನೆ, ಯಾವುದೋ ಒಂದು ದೇಶದ ಟೆಕ್ನಾಲಜಿನ ತಗೊಂಡ್ ಬಂದು ನಾವು ಯೂಸ್ ಮಾಡ್ಬೇಕಾದ್ರೆ ನಮ್ಮ ದೇಶದ ಅದ್ರಲ್ಲೂ ಗೌರ್ಮೆಂಟ್ಗೆ ಸಂಬಂಧಪಟ್ಟ ವಿಷಯಗಳು ಅವ್ರಿಗೆ ಸೇರೋಗೋದಿಲ್ವೇ? ನಾವು ತುಂಬಾ ಸೆಕ್ಯೂರ್ ಆಗಿ ಇರ್ತೀವ? ಆಂಟಿವೈರಸ್ ಹಾಕೊಂಡ್ರೆ ಇವತ್ತು ನಮ್ಗೆ ನಮ್ಮ ದತ್ತಾಂಶ ಏನಿದೆ, ನಾವು ಕಂಪ್ಯೂಟರ್ನಲ್ಲಿ ಏನೇ ಕಂಟೆಂಟ್ ಇಟ್ಕೊಳ್ತೀವಿ ಅದು ನಮ್ಮ ಹತ್ರನೇ ಇರುತ್ತೆ ಅಂತ ನಮ್ಮ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಮೊಬೈಲ್ಗಳು ಎಷ್ಟು ಪವರ್ಫುಲ್ ಆಗಿದೆ ಅಂತಂದ್ರೆ, ಈ ಒಂದು ಲ್ಯಾಪ್ಟಾಪ್ ಗಿಂತ 2 ಪಟ್ಟು ಅಥವಾ 4 ಪಟ್ಟು ಶಕ್ತಿ ನಮ್ಮ ಕೈನಲ್ಲಿರೋ ಮೊಬೈಲ್ನಲ್ಲಿ ಇವತ್ತಿದೆ. ಕ್ವಾಡ್ ಕೋರ್ ಪ್ರೊಸೆಸರ್ ಅಂತ ಹೇಳ್ತೀವಿ. ಅಷ್ಟೊಂದು ಶಕ್ತಿ ನಮ್ಮ ಮೊಬೈಲ್ನಲ್ಲೇ ಇರ್ಬೇಕಾದ್ರೆ ನೀವು ಬರೀ 2Gಗೆ ಕನೆಕ್ಟ್ ಆದ್ರೂ ಕೂಡ ನಿಮ್ಮ ಮೊಬೈಲ್ನಲ್ಲಿರೋ ಎಲ್ಲಾ ಡೇಟಾ, ನಿಮ್ಮ ಸೋಷಿಯಲ್ ಇಂಜಿನಿಯರಿಂಗ್ ಅಂತ ಹೇಳ್ತೀವಿ ನಾವು ಹ್ಯಾಕಿಂಗ್ ಟರ್ಮಿನಾಲಜಿನಲ್ಲಿ, ನಿಮ್ಮನ್ನ ಯಾವುದೇ ರೀತಿ ಬೇಕಾದ್ರೂ ಬೇರೆಯವರು ನಿಮ್ಮನ್ನ ನೋಡದೆ ಕೂಡ ಟಾರ್ಚರ್ ಮಾಡ್ಬೋದು. ಅಷ್ಟು ಇನ್ಫಾರ್ಮೇಶನ್ ನಾವು ಇಂಟರ್ನೆಟ್ ಮೂಲಕ ತಗೊಳ್ಬೋದು. ಈ ಒಂದು ಸಾಧ್ಯತೆ ಇದೆ. 80ನೇ ಶತಕ ಅಥವಾ 90ನೇ ಶತಕದಲ್ಲೇ ರಷ್ಯಾ ಮತ್ತೆ ಅಮೆರಿಕ ಮಧ್ಯೆ ಆದ ಶೀತಲ ಸಮರದ ಸಮಯದಲ್ಲಿ ಏನೇನೆಲ್ಲ ಟೆಕ್ನಾಲಜಿಯಿಂದಾನೇ ಏನೆಲ್ಲ ತೊಂದರೆಗಳಾಯ್ತು, ಮತ್ತೆ ಟೆಕ್ನಾಲಜಿ ಅವರು ಈಗ ಆಯಿಲ್ ಪೈಪ್ಗಳನ್ನ ಹಾಕಿದ್ರು ನಮ್ಮ ರಷ್ಯಾ ಮತ್ತೆ ಅಮೆರಿಕ ಸುತ್ತಮುತ್ತ ಎಲ್ಲ. ಸೊ ಅವುಗಳನ್ನ ಮ್ಯಾನೇಜ್ ಮಾಡ್ಲಿಕ್ಕೆ ಯೂಸ್ ಮಾಡಿದ ಟೆಕ್ನಾಲಜಿ ಬಂದ್ಬಿಟ್ಟು ಅಮೆರಿಕಾದವ್ರು ಕೊಟ್ಟಿದ್ರು. ಅದನ್ನ ಇವರು ರಿಮೋಟ್ ಆಗಿ ಯೂಸ್ ಮಾಡಿ ಆಯಿಲ್ ವಾಲ್ಗಳನ್ನ ತೆಗೆದು ರಷ್ಯಾಗೆ ಬಹಳಷ್ಟು ನಷ್ಟ ಆಗುವಾಗ ಮಾಡಿದ್ರು. ಸೊ ಇದನ್ನೆಲ್ಲ ಉದಾಹರಣೆ ಕೊಟ್ಟು ನಾವು ನೀವು ಯಾಕೆ ಇದ್ರ ಬಗ್ಗೆ ಒಲವು ತೋರಿಸ್ತಾ ಇದ್ದೀರಾ, ನಮ್ಮದೇ ಆದಂತ ಒಂದಿಷ್ಟು ತಂತ್ರಾಂಶಗಳನ್ನ ನಾವು ಯಾಕೆ ಮಾಡ್ಕೋಬಾರ್ದು? ಕೇರಳದಲ್ಲಿ ಇವತ್ತು ಪ್ರತಿಯೊಬ್ಬ ಮಗುವಿಗೂ ಕೂಡ ಕಂಪ್ಯೂಟರ್ ಯೂಸ್ ಮಾಡೋದು ಹೇಗೆ ಅಂತ ಗೊತ್ತು. ಆದ್ರೆ ಆ ಯಾವುದೇ ಮಕ್ಕಳು ಮೈಕ್ರೋಸಾಫ್ಟ್ ಅಥವಾ ಇನ್ಯಾವುದೇ ಒಂದು ಖಾಸಗಿ ಸಂಸ್ಥೆಯ ತಂತ್ರಾಂಶಗಳನ್ನ ತಗೊಂಡು ಹಣ ಕೊಟ್ಟು ತಗೊಂಡು ಯೂಸ್ ಮಾಡುವಂತ ಸ್ಥಿತಿನಲ್ಲಿ ಇಲ್ಲ. ಯಾಕಂದ್ರೆ ಅವ್ರಿಗೆ ಫ್ರೀ ಸಾಫ್ಟ್ವೇರ್ ನಲ್ಲಿ ಎಷ್ಟೆಲ್ಲ ಬೆಳವಣಿಗೆಗಳಾಗಿದೆ ಅಂತ ಗೊತ್ತಿದೆ. ಮತ್ತೆ ಆ ಎಲ್ಲಾ ಫ್ರೀ ಸಾಫ್ಟ್ವೇರ್ಗಳನ್ನ ಬಳಸ್ಕೊಂಡು ಅವರು ತಮ್ಮದೇ ಆದ ಒಂದು ಕ್ರಿಯೇಟಿವಿಟಿ ಅಂತ ಹೇಳ್ತೀವಿ, ಕ್ರಿಯಾಶೀಲ ಚಟುವಟಿಕೆಗಳನ್ನ ಅದು ಸುತ್ತನೇ ಮಾಡ್ಬೋದು. ತಮ್ಮ ರಾಜ್ಯಕ್ಕೆ, ತಮ್ಮ ಭಾಷೆಗೆ ಬೇಕಾಗಿರುವಂತ ಎಲ್ಲಾ ತಂತ್ರಾಂಶಗಳನ್ನ ಅವರೇ ಕಟ್ಕೋಬಹುದು. ಸೊ ಇದ್ರದ್ದೆಲ್ಲ ಸಾಧ್ಯತೆ ಇದೆ ಅಂತ ಅಂದ್ಬಿಟ್ಟು ನಾವು ಗೌರ್ಮೆಂಟ್ ಕೇಳಿದಾಗ ಮೈಕ್ರೋಸಾಫ್ಟ್ನವರು ಮತ್ತೆ ಗೌರ್ಮೆಂಟ್ ಅವರು ಆ MOUನ ಸ್ಟಾಪ್ ಮಾಡಿದ್ರು. ಸೊ ಅವಾಗ ನಮ್ಗೇನಾಯ್ತು, ನಾವು ಇದರಿಂದ ಒಂದು ಕ್ರಾಂತಿನೇ ಮಾಡ್ಬೋದು, ನಾವು ಫ್ರೀ ಮತ್ತೆ ಓಪನ್ ಸೋರ್ಸ್ ಸಾಫ್ಟ್ವೇರ್ ಫಿಲಾಸಫಿ ಏನಿದೆ ಅದನ್ನ ನಮ್ಮ ಜನರಿಗೂ ತಿಳಿಸ್ಬೋದು ಅಂತ ಹೇಳಿಕ್ ಶುರು ಮಾಡ್ಕೊಳ್ತಾ ನಾನು ಲಿನಕ್ಸ್ ಅಂತ ಬರೀಲಿಕ್ಕೆ ಶುರು ಮಾಡಿದೆ. ಈಗ್ಲೂ I think ಕನ್ನಡದಲ್ಲಿ ಮುಕ್ತವಾಗಿ ಇರುವಂತ ಒಂದಿಷ್ಟು ಕಂಟೆಂಟ್ ನಲ್ಲಿ ಲಿನಕ್ಸ್ ಆಯಣ ಮೊದಲನೇದು ಆಕ್ಚುಲ್ ಆಗಿ. ಏನಪ್ಪಾ ಅಂತಂದ್ರೆ, ನಾನ್ ಬರ್ದಿರೋ ಯಾವುದೇ ಲೇಖನನ ನಿಮ್ಗೆ ಇಷ್ಟ ಆಗಿ ಆ ಲೇಖನ ಯಾವುದೇ ಒಂದು ಒಳ್ಳೆಯ ವಿಷಯನ ಜನರಿಗೆ ಏನೋ ತಿಳಿಸ್ಲಿಕ್ಕೆ ಪ್ರಯತ್ನ ಪಡ್ತಿದೆ ಅಂತಂದ್ರೆ ಅದನ್ನ ನೀವು ಕಾಪಿ ಮಾಡಿ ಪ್ರಿಂಟ್ ಮಾಡಿ ಯಾರಿಗೆ ಬೇಕಾದ್ರೂ ನೀವು ಫ್ರೀಯಾಗಿ ಕೊಡ್ಬೋದು. ಆ ಒಂದು ಲೈಸೆನ್ಸ್ ನಾನು ಯೂಸ್ ಮಾಡ್ತೀನಿ, ಕ್ರಿಯೇಟಿವ್ ಕಾಮನ್ಸ್ ಲೈಸೆನ್ಸ್ ಅಂತ ಹೇಳ್ತೀವಿ ನಾವು. ಸೊ ಈ ಲೈಸೆನ್ಸ್ ಬಗ್ಗೆ ಅಥವಾ ಈ ಒಂದು ವಿಷಯಗಳ ಬಗ್ಗೆ ನಾವು ಏನೆಲ್ಲ ನೋಡ್ತಾ ಇದೀವಿ, ಟೆಕ್ನಾಲಜಿ ಯೂಸ್ ಮಾಡ್ತಾ ಇರೋದ್ರ ಜೊತೆಗೆ ನಮ್ಮ ಜನಕ್ಕೆ ನಮ್ಮ ಭಾಷೆನಲ್ಲೇ ಅದು ಅರ್ಥ ಆಗೋ ಹಾಗೆ ತಿಳಿಸ್ತಾ ಬರ್ಬೇಕು ಅಂತ ಅಂದ್ಬಿಟ್ಟು ಶುರು ಮಾಡ್ಕೊಂಡಿದ್ದು ನನ್ಗೆ ಬ್ಲಾಗ್ ಬರೀಲಿಕ್ಕೆ ಇದ್ ಮಾಡ್ತು. ಜೊತೆಗೆ ಈ ಬ್ಲಾಗ್ಗಳೆಲ್ಲ ಬರೆದಿದ್ದು ಫ್ರೀ ಟೈಮ್ ಇದ್ದಾಗ ಅಲ್ವೇ ಅಲ್ಲ, ನಾವು ಫ್ರೀ ಇದ್ದಾಗ ನಾವೇನೂ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಮೈಂಡ್ ಎಷ್ಟು ಸಿಕ್ಕಾಕೊಂಡ್ಬಿಟ್ಟಿರುತ್ತೆ ನಮ್ಮ ಈ ಕೆಲಸಗಳ ಸುತ್ತಮುತ್ತನೇ ಅಂತಂದ್ರೆ, ಫ್ರೀ ಮಾಡ್ಕೊಂಡಿದ್ರೆ ಯಾವ್ದೋ ಒಂದು ಮೂವಿಗೆ ಹೋಗ್ಬೋಣ ಅಥವಾ ಇನ್ನೇನಾದ್ರು ಮಾಡೋಣ, ಇನ್ನೆಲ್ಲೋ ಫ್ರೆಂಡ್ಸ್ನ ಮೀಟ್ ಮಾಡೋಣ ಅಂತ ಅನ್ಕೊಳ್ತಾ ಇರ್ತೀವಿ. ಹತ್ತಾರು ಬೇರೆ ಬೇರೆ ಏನ್ ಚಟುವಟಿಕೆಗಳು ನಾವಿದ್ರು ಸೈಕಲ್ ಮಾಡ್ತೀನಿ ಅಥವಾ ಫೋಟೋಗ್ರಫಿ ಮಾಡ್ತೀವಿ ನಾವು, ಆಚೆ ಎಲ್ಲಾನು ಹೋದ್ರು ಕೂಡ ಮತ್ತೆ ಎಲ್ಲೋ ಕಂಪ್ಯೂಟರ್ ಕಡೆ ಹೋಗ್ತಾ ಇರುತ್ತೆ ನಮ್ಮ ಮನಸ್ಸು. ಯಾಕಂದ್ರೆ ಕೆಲಸ ಏನೋ ಬಂದಿರ್ಬೋದು, ಏನೋ ಕ್ರಿಟಿಕಲ್ ಇಶ್ಯೂ ಇರ್ಬೋದು ಅಂತ ಯಾವಾಗ್ಲೂ ತಳಮಳಿಸ್ತಾ ಇರುತ್ತೆ. ಅದ್ರ ಮಧ್ಯದಲ್ಲಿ ನಾವು ಕೆಲಸ ಮಾಡ್ಬೇಕಾದ್ರೆ, ಓ ಇಂಥದ್ದೇನೋ ನನ್ಗೆ ಗೊತ್ತಾಯ್ತು ಇವತ್ತು, ಇದನ್ನ ನನ್ನ ಫ್ರೆಂಡ್ಸ್ ತಿಳಿಸೋಣ, ಇದನ್ನ ಇಂಥವ್ರಿಗೆ ತಿಳಿಸಿದ್ರೆ ಒಳ್ಳೇದಾಗತ್ತೆ, ಅವರು ಇನ್ನೊಂದು 10 ಜನ ತಿಳಿಸ್ಕೊಡ್ತಾರೆ. ಅಥವಾ ಈಗ ಒಂದ್ ಯಾರೋ ಒಬ್ರು ಮೇಲ್ ಮಾಡ್ತಾರೆ, ನಾನು ತುಂಬಾ ಸಲ ನೋಡ್ತಾ ಇರ್ತೀನಿ, CC ನಲ್ಲಿ, BCC ನಲ್ಲಿ, BCC ಮತ್ತೆ CC ಎರಡಕ್ಕೂ ಅರ್ಥನೇ ನಮಗೆ ಗೊತ್ತಾಗೋದಿಲ್ಲ.
ಎಲ್ಲಾರ್ದು ಇಮೇಲ್ನ, ನೂರಾರು ಇಮೇಲ್ನ ಒಂದೇ ಕಡೆ ಹಾಕ್ಬಿಟ್ಟು ನಾವು ಮೇಲ್ ಕಳಿಸ್ಬಿಡ್ತೇವೆ. ಬ್ಲಾಗ್ನಲ್ಲೂ ಅದೇ ತರ ಆಗುತ್ತೆ. ನೀವು ಬ್ಲಾಗ್ನಲ್ಲಿ ಎಷ್ಟೊಂದು ಜನ ಮೇಲ್ ಬರೀತಾರೆ, ಜೊತೆಗೆ ನಮ್ಮ ಬ್ಲಾಗ್ಗೆ ಸಬ್ಸ್ಕ್ರೈಬ್ ಆಗಿರ್ತಾರೆ. ಅವ್ರಿಗೆಲ್ಲ ನಾನು ಏನೋ ಒಂದು ತಪ್ಪು ಬರೆದ್ರು ನಾನು ಸಬ್ಮಿಟ್ ಹೊಡೆದ ತಕ್ಷಣ ಆ ಹತ್ತಾರು ಸಾವಿರ ಜನಕ್ಕೆ ಅದು ಆ ಮೇಲ್ ಹೋಗ್ಬಿಡುತ್ತೆ. ಒಂದೇ ಒಂದು ಸೆಕೆಂಡ್ನಲ್ಲಿ ನಾವು ಯಾವುದೇ ಥರದ್ದು ಬೇಕಾದ್ರೂ ಅಪಘಾತ ಮಾಡ್ಬೋದು. ಸೊ ಈ ಒಂದು ಇಶ್ಯೂ ಏನಿದೆ ಈ CC ಮತ್ತೆ BCC, ಇದ್ರ ಬಗ್ಗೆ ಸಣ್ಣದಾಗಿ ಅವ್ರಿಗೆ ಅರ್ಥ ಆಗೋ ತರ ಹೇಳ್ಬಿಟ್ರೆ, ಒಂದು ಅಥವಾ ಇಮೇಜ್ ನ ಕ್ರಿಯೇಟ್ ಮಾಡೋದ್ರಿಂದನೋ ಅಥವಾ ಒಂದೇ ಒಂದು ಸಿಂಪಲ್ ಆಗಿ ಇರೋ ಒಂದು ಆರ್ಟಿಕಲ್ ಬರೆಯೋದ್ರಿಂದ ನಾವು ಅವ್ರಿಗೆ ತಿಳಿಸ್ಬೋದು ಅಂತಂದ್ರೆ ಅದು ಅದಕ್ಕಿಂತ ದೊಡ್ಡ ಕೆಲಸ ಏನೂ ಇಲ್ವೇ ಇಲ್ಲ. ಸೊ ಆ ಥರದೊಂದು ಒಂದಿಷ್ಟು ಕೆಲಸಗಳನ್ನ ಇನ್ನೂ ಜಾಸ್ತಿ ಮಾಡ್ಬೇಕು ನಮ್ಮ ಯುವಕರು ಅಂತ ಹೇಳ್ತೀನಿ ನಾನು. ಜೊತೆಗೆ ನಾವು ಬರೆದ ಟೆಕ್ನಾಲಜಿ ಆರ್ಟಿಕಲ್ಸ್ ಬ್ಲಾಗ್ ಮೂಲಕ ಎಲ್ಲರಿಗೂ ತಲುಪೋದೇ ಇಲ್ಲ. ಈ ಸಲ ಇವತ್ತು 6,000ಕ್ಕಿಂತ ಹೆಚ್ಚು ಬ್ಲಾಗ್ಗಳು ಇರ್ಬೋದು ಕನ್ನಡದಲ್ಲಿ, ಆದ್ರೆ ಟೆಕ್ನಾಲಜಿ ಬಗ್ಗೆ ರೆಗ್ಯುಲರ್ ಆಗಿ ಬರೀತಿರೋರು ತುಂಬಾ ಕಡಿಮೆ. ಆದ್ರೂ ಟೆಕ್ನಾಲಜಿ ಜೊತೆಗೆ ಟೆಕ್ನಾಲಜಿ ಬಳಸ್ಕೊಳ್ಳೋದು ಹೇಗೆ, ಅಥವಾ ಇವತ್ತು ಇಂಟರ್ನೆಟ್ ಅಲ್ಲಿ ನೀವು ತೆಗೆದು ನೋಡಿದ್ರೆ ಯಾವುದೋ ಒಂದು ಕಂಪ್ಯೂಟರ್ ಲ್ಯಾಂಗ್ವೇಜ್ ಇಟ್ಕೊಂಡು ನಾನು ಏನೆಲ್ಲ ಮಾಡ್ಬೋದು ಅಂತ ಸಂಪೂರ್ಣವಾಗಿ ನೀವು ಯಾವುದೇ ಒಂದು ಪುಸ್ತಕ ತಗೊಳ್ಬೇಕಾಗಿಲ್ಲ ಅಥವಾ ಯಾವುದೇ ಒಂದು ಟ್ರೈನಿಂಗ್ ಹೋಗ್ಬೇಕಾಗಿಲ್ಲ. ಈ ಫ್ರೀ ಅಂಡ್ ಓಪನ್ ಸೋರ್ಸ್ ಅನ್ನೋದನ್ನ ಗೂಗಲ್ ಅವರಾಗಿರ್ಬೋದು, ಮೈಕ್ರೋಸಾಫ್ಟ್ ಅವರು ಈಗ ಅದನ್ನ ಅಡಾಪ್ಟ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಇರೋದ್ರಿಂದ ನಿಮ್ಗೆ ಯಾವುದೇ ಒಂದು ಲ್ಯಾಂಗ್ವೇಜ್ ಕಲೀಲಿಕ್ಕೆ ನೀವು ಯಾವುದೇ ಭಾಷೆ ಏನೋ ಗೊತ್ತಿರ್ಬೇಕಾಗಿಲ್ಲ ಕೂಡ, ಎಲ್ಲ ನಿಮ್ಗೆ ಆನ್ಲೈನೇ ಸಿಗ್ತಾ ಇದೆ. ಆ ಇಂಟರ್ನೆಟ್ನ ಈ ಒಂದು ಶಕ್ತಿನ ನಮ್ಗೆ ಕನ್ನಡದವ್ರಿಗೆ ನಾವು ತಲುಪಿಸ್ಬೇಕು ಅಂತಂದ್ರೆ ನಾವು ಟೆಕ್ನಾಲಜಿ ಸಂಬಂಧಪಟ್ಟ ಆರ್ಟಿಕಲ್ಗಳನ್ನ ಅಥವಾ ಟೆಕ್ನಾಲಜಿ ಸಂಬಂಧಪಟ್ಟ ವಿಷಯಗಳನ್ನ ನಾವು ಕನ್ನಡದಲ್ಲಿ ಬರೀತಾ ಬರ್ಬೇಕು. ಸೊ ನನ್ಗೆ ಇದು ತುಂಬಾ ಚೆನ್ನಾಗಿ ಫ್ಲಾಶ್ ಆಗಿದೆ ಯಾವಾಗ ಅಂತಂದ್ರೆ, ನನ್ನ ಆರ್ಟಿಕಲ್ಗಳನ್ನ ಸಂಯುಕ್ತ ಕರ್ನಾಟಕದಲ್ಲಿ ಲಿನಕ್ಸ್ ತಗೊಂಡು ಅವರು ಕ್ರಿಯೇಟಿವ್ ಕಾಮನ್ಸ್ ಲೈಸೆನ್ಸ್ ಇಟ್ಕೊಂಡೇನೆ ಪಬ್ಲಿಷ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಚಾಮರಾಜ್ ಅವರು ಅದನ್ನ ಪಬ್ಲಿಷ್ ಮಾಡಕ್ ಶುರು ಮಾಡಿದಾಗ ನನ್ಗೆ ಏನ್ ಗೊತ್ತಾಯ್ತು ಅಂತಂದ್ರೆ, ನನ್ ಬೆಂಗಳೂರಿನಲ್ಲಿ ಕುತ್ಕೊಂಡು ಎಷ್ಟೊಂದ್ ಜನಕ್ಕೆ ನಾನು ಅದನ್ನ ಏನೋ ಶೇರ್ ಮಾಡ್ಕೊಳ್ತಾ ಇದ್ದೆ ನಮ್ಮ ಈ ಗ್ನೂ ಲಿನಕ್ಸ್ ಇಷ್ಟ ಪಟ್ಟಿರೋ ಅಂತ ಒಂದಿಷ್ಟು ಗ್ರೂಪ್ಗಳ ಜೊತೆಗೆ. ಆದ್ರೆ ಹಾಸನದಲ್ಲಿ ಇರೋರು ಅಥವಾ ಈ ದಕ್ಷಿಣ ಕರ್ನಾಟಕದ ಕಡೆ ಇರೋ ಎಷ್ಟೊಂದು ಮಂದಿಗೆ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಬೇಕಿತ್ತು. ನಾನು ಇಷ್ಟು ದಿನ, ನಾನು ಇಷ್ಟು ವರ್ಷ ನಾನು ಬರದೆ ಪ್ರಯೋಜನ ಇಲ್ಲ, ಈ ಒಂದು ನ್ಯೂಸ್ ಪೇಪರ್ ಮೂಲಕ ನಾನು ಅವ್ರನ್ನೆಲ್ಲ ತಲುಪಲಿಕ್ಕೆ ಸಾಧ್ಯ ಆಯ್ತು ಅಂತ ನನ್ಗೆ ಅವಾಗ ಖುಷಿ ಆಯ್ತು. ಅವಾಗ ಗೊತ್ತಾಯ್ತು ನನಗೆ ಆ ಜನಕ್ಕೆ ಬೇಕಿದೆ. ಆದ್ರೆ ಅದ್ರ ಸುತ್ತಮುತ್ತ ಇಟ್ಕೊಂಡು ನಾವು ಬರೀ ಬ್ಲಾಗ್ ನಲ್ಲಿ ನಾವು ಟೆಕ್ನಾಲಜಿ ಬಗ್ಗೆ ಮಾತಾಡ್ಲಿಕ್ಕೆ ಆಗೋದಿಲ್ಲ, ಬ್ಲಾಗ್ ನಲ್ಲಿ ನಾವು ಕನ್ನಡ ತಂತ್ರಜ್ಞಾನ ಅಭಿವೃದ್ಧಿ ಬಗ್ಗೆ ಮಾತಾಡ್ಲಿಕ್ಕೆ ಆಗೋದಿಲ್ಲ. ಬರೆಯೋದ್ರ ಜೊತೆಗೆ ನಾವುಗಳು ಜೊತೆ ಸೇರ್ಬೇಕು, ಇದರ ಸಂವಾದಗಳಾಗ್ಬೇಕು. ಮತ್ತೆ ಟೆಕ್ನಾಲಜಿ ಏನೋ ಅಡೆತಡೆಗಳು ಏನಿದೆ ಅದಕ್ಕೆ ನಾವೇನ್ ಮಾಡ್ಲಿಕ್ಕೆ ಸಾಧ್ಯ ಇದೆ, ನಾವೇನಾದ್ರೂ ಅದನ್ನ ಸರಿಪಡಿಸ್ಲಿಕ್ಕೆ ಸಾಧ್ಯ ಇದೆಯಾ? ಯಾಕಂದ್ರೆ ನಾವ್ ಎಷ್ಟೊಂದ್ಸಲ ಕೂತ್ಕೊಂಡಾಗ ನಾವು ಮಾತಾಡ್ಕೊಳ್ತಾ ಇರ್ತೀವಿ, ಇಷ್ಟೇ ಇಷ್ಟು ಚಿಕ್ಕ ವಿಷಯ ಇದು, ಈ ಫಾಂಟ್ ರೆಂಡರಿಂಗ್ ಇರ್ಬೋದು ಅಥವಾ ಈ ಏನು ಕೀಬೋರ್ಡ್ ಮ್ಯಾಪಿಂಗ್ ಅಂತ ಏನ್ ಹೇಳ್ತೀವಿ ನಾವು, ಬರಹದ ಮ್ಯಾಪಿಂಗ್ ಇರ್ಬೋದು, ಕಗಪ ಕೀಬೋರ್ಡ್ ಇರ್ಬೋದು, ಇದ್ರಲ್ಲಿ ಇರೋ ಸಣ್ಣ ಪುಟ್ಟ ತಪ್ಪುಗಳನ್ನ ನಾವುಗಳೇ ಸರಿಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಆದ್ರೆ ನಾವು ಯಾವಾಗವರೆಗೂ ಸರಿಪಡಿಸ್ಕೊಳ್ಳೋ ಅಂತ ನಾವು ಅದ್ರ ಬಗ್ಗೆ ಡಿಸ್ಕಸ್ ಎಲ್ಲಿವರೆಗೂ ಮಾಡೋದಿಲ್ವಾ ಅಲ್ಲಿವರೆಗೂ ನಾವು ಅದನ್ನ ಸರಿಪಡಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಈಗ ಲಿನಕ್ಸ್ ಅಲ್ಲಾದ್ರೆ ಯಾವುದೇ ಒಂದು ತೊಂದರೆ ಬಂತು ನಮ್ಗೆ ಕೀಬೋರ್ಡ್ ನಲ್ಲಿ, ಕನ್ನಡ ಬರೀಲಿಕ್ಕೆ ಆಗ್ತಾ ಇಲ್ಲ ಕಂಪ್ಯೂಟರ್ನಲ್ಲಿ, ಸೊ ಅದನ್ನ ಇಮಿಡಿಯೇಟ್ ಆಗಿ ನಾವು ಸರಿಪಡಿಸ್ಕೊಂಡು ನಾವು ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ನಿಮ್ಗೆ ರ್ಯಾಂಕ್ ಬರೀಲಿಕ್ಕೆ ಬಹಳಷ್ಟು ಜನಕ್ಕೆ ಸಾಧ್ಯ ಇಲ್ಲ, ಆರ್ಯ ರಾಗೆ ಯಾವತ್ತು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಇಷ್ಟೊಂದು ಪುಟ್ಟ ಪುಟ್ಟ ವಿಷಯಗಳಿದು ನಮ್ಗೆ ಟೆಕ್ನಾಲಜಿ ಗೊತ್ತಿರೋರ್ಗೆ ಪುಟ್ಟ ವಿಷಯ ಅಂತ ಅನ್ಸುತ್ತೆ, ಗೊತ್ತಿಲ್ಲದೆ ಇರೋರ್ಗೆ ಏನೋ ದೊಡ್ಡ ವಿಷಯ, ಇದು ದೊಡ್ಡ ದೊಡ್ಡ ಇಂಜಿನಿಯರೇ ಬರ್ಬೇಕು ಅಥವಾ ಇನ್ಯಾವುದೋ ಸಾಫ್ಟ್ವೇರ್ ಕಂಪ್ನಿನೇ ಅದನ್ನ ಫಿಕ್ಸ್ ಮಾಡ್ಬೇಕು ಅಂತ ಅನ್ಸುತ್ತೆ. ಆದ್ರೆ ಈ free and open source software ನಲ್ಲಿ ಕೆಲಸ ಮಾಡ್ಕೊಂಡು ಬಂದಾಗ ನಾವುಗಳು ಡಿಸ್ಕಸ್ ಮಾಡ್ತಾ ಮಾಡ್ತಾ ಆ ಸಾಫ್ಟ್ವೇರ್ ಸುತ್ತ ಏನ್ ತೊಂದರೆ ಇದೆ ಅದು ನಮ್ಗೆ ಕ್ಲಿಯರ್ ಆಗಿ ಕಾಣಿಸ್ತಾ ಇರುತ್ತೆ, ಇಲ್ಲೇ ತೊಂದರೆ ಇದೆ ಅಂತ ಅಂದ್ಬಿಟ್ಟು ನಾವುಗಳು ಏನು ಅದನ್ನೆಲ್ಲ ಸರಿಪಡಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಈ ಬ್ಲಾಗರ್ಸ್ ಅನ್ನೋ ಈ ಒಂದು ಕಮ್ಯುನಿಟಿ ಏನಿದೆ ಹೊರಗಡೆ, ಅವರೆಲ್ಲ ಮಾಡ್ತಿರೋ ಕೆಲಸನ ಹೀಗೆ ಬೇರೆ ಬೇರೆ ಭಾಷೆಗಳಲ್ಲಿ ಬಹಳಷ್ಟು ರಿಸರ್ಚ್ ಆಗ್ತಿರೋದು ಬ್ಲಾಗ್ಗಳ ಮೂಲಕ, ಡಿಸ್ಕಷನ್ ಮೂಲಕ, ಕಮೆಂಟ್ಸ್ ಮೂಲಕ. ಆದ್ರೆ ಕನ್ನಡದಲ್ಲಿ ಈ ತರ ಟೆಕ್ನಾಲಜಿಗೆ ಸಂಬಂಧಪಟ್ಟ ಹಾಗೆ ಡಿಸ್ಕಷನ್ಸ್ ಮತ್ತೆ ವಿಚಾರ ಮಂಥನಗಳು ಜಾಸ್ತಿ ಆದ್ರೆ ನಮ್ಗೆ ಇನ್ನೂ ಉಪಯೋಗ ಇದೆ ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.